Hi, welcome to my channel Allrounder M. ನಂದಿನಿ ಭಾಗ ಐವತ್ಮೂರರಲ್ಲಿ ಕಥೆಯನ್ನ ಮುಂದುವರಿಸೋಣ. ಶಿವರಾಮ್ ಪ್ರದೀಪ್ ಶಾರದಾ ಕಡೆ ನೋಡಿ, ಗೌತಮ್ ಹೇಳಿದ್ದು ಅರ್ಥ ಆಯ್ತಲ್ವಾ, ಯಾರಿಗೂ ಗೊತ್ತಾಗಬಾರದು ಎಂದರು. ಓಕೆ ಅನ್ನುವ ಥರ ಇಬ್ಬರೂ ತಲೆಯಾಡಿಸಿದರು. ಶಾರದಾ ಅಳುತ್ತಾ ಒಳಗೆ ಹೊರಟಳು. ಶಿವರಾಮ್ ಪ್ರದೀಪ್ ಆಫೀಸಿಗೆ ಹೊರಡಲು ಕಾರಿನಲ್ಲಿ ಸ್ಟಾರ್ಟ್ ಆದರು. ಎಲ್ಲರ ಮನಸ್ಸಿನಲ್ಲಿ ಯಾವುದೋ ಸಂಘರ್ಷಣೆ ತುಂಬಿ ಹೋಗಿ ಆ ದಿನವೆಲ್ಲ ಭಾರವಾಗಿ ಕಳೆಯಿತು. ಮರುದಿನ ಬೆಳಿಗ್ಗೆ ಸ್ನಾನ ಮಾಡಿ ರೆಡಿಯಾಗುತ್ತಿದ್ದಾಳೆ ನಂದಿನಿ. ನಿವೇದಿತಳಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿ ಹಾಯ್ ಅಕ್ಕ ಎಂದು ನಗುತ್ತಾ ಮಾತನಾಡಿಸಿದಳು. ನಂದು, ಇವತ್ತು ಮದುವೆ ಶಾಪಿಂಗ್ಗೆ ಹೋಗ್ಬೇಕು, ಅಮ್ಮನವರು ಬರಲು ಸ್ಟಾರ್ಟ್ ಆಗಿದ್ದಾರೆ, ನೀನು ಸಹ ಬರಬೇಕು ಎಂದಳು ನಿವೇದಿತಾ. ಅಕ್ಕ, ನಾನ್ಯಾಕೆ, ನೀವು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬನ್ನಿ ಎಂದಳು ನಂದಿನಿ. ಆ ರೀತಿ ಹೇಗೆ ಆಗುತ್ತೆ ಕಣೆ, ನಿನ್ನ ಸೆಲೆಕ್ಷನ್ ಚೆನ್ನಾಗಿರುತ್ತದೆ, ನೀನು ಬರಲೇಬೇಕು ಎಂದು ನಿವೇದಿತಾ ಹೇಳುತ್ತಿದ್ದರೆ, ಸರಿ ಬಿಡು, ನಾವು ಮಾತ್ರ ಅಲ್ವಾ ಹೋಗೋದು ಎಂದು ಕೇಳಿದಳು ನಂದಿನಿ. ಇಲ್ಲ ಕಣೆ, ಭಾವನವರು ಸಹ ಬರ್ತಿದ್ದಾರೆ, ಎಲ್ಲರ ಜೊತೆಗೂಡಿ ಶಾಪಿಂಗ್ ಮಾಡೋಣ ಎಂದು ನಿವೇದಿತಾ ಹೇಳುತ್ತಿದ್ದರೆ ಅವಾಕ್ಕಾದಳು ನಂದಿನಿ. ಅವರು ಸಹ ಬರ್ತಿದ್ದಾರಾ? ಛೆ, ಅನಾವಶ್ಯಕವಾಗಿ ಬರ್ತೀನಿ ಅಂತ ಕಮಿಟ್ ಆದೆ, ಏನೋ ಒಂದು ಹೇಳಿ ತಪ್ಪಿಸಿಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ನಿನ್ನ ಬಾವಿ ಗಂಡ ಸೆಲೆಕ್ಟ್ ಮಾಡ್ತಾರೆ ಅಲ್ವಾ, ಇನ್ನು ನಾನ್ಯಾಕೆ, ಮನೆಯಲ್ಲಿ ಸಹ ತುಂಬ ಕೆಲಸಗಳು ಇದ್ದಾವೆ, ಗೌತಮ್ ಎಲ್ಲಿಗೋ ಹೋಗೋಣ ಅಂತ ಹೇಳಿದ್ನು ಅಂತ ಹೇಳಿದಳು. ಅದೇನೋ ಹಾಗಲ್ಲ ಕಣೆ, ನೀನು ಬರ್ತಿದೀಯಾ ಅಷ್ಟೆ, ಹತ್ತು ಗಂಟೆಗೆ ರೆಡಿಯಾಗಿ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ಗೆ ಬಂದ್ಬಿಡು, ಬಾಯ್ ಎಂದು ನಂದಿನಿ ಕರೆಯುತ್ತಿದ್ದರೂ ಕೇಳದೆ ಕಾಲ್ ಕಟ್ ಮಾಡಿದಳು ನಿವೇದಿತಾ. ಫೋನ್ ಇಟ್ಟು ಈ ಕಡೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದನು ಗೌತಮ್. ಏನಾಯ್ತೆ, ಮುಖ ಯಾಕೆ ಆ ರೀತಿ ಇಟ್ಟಿದ್ದೀಯಾ ಎಂದು ಕೇಳಿದನು ವಿಚಿತ್ರವಾಗಿ ನೋಡುತ್ತಾ. ನಂದಿನಿ ಅವನ ಪಕ್ಕದಲ್ಲಿ ಕುಳಿತುಕೊಂಡು, ಅಕ್ಕ ಶಾಪಿಂಗ್ಗೆ ಬರಕ್ಕೆ ಹೇಳಿದ್ಲು ಎಂದಳು ಅಳುಮುಖ ಇಟ್ಕೊಂಡು. ಶಾಪಿಂಗ್ಗೆ ಅಲ್ವಾ, ಹೋಗು, ಅದಕ್ಕೆ ಅಷ್ಟೊಂದು ವರಿ ಯಾಕೆ ಎಂದನು. ಅದಲ್ಲ ಗೌತಮ್, ಶಾಪಿಂಗ್ಗೆ ನಿಮ್ಮ ಅಣ್ಣನವರು ಸಹ ಬರ್ತಿದ್ದಾರಂತೆ ಎಂದಳು. ಅದಾ ನಿನ್ನ ಕಷ್ಟ, ಅವಳ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಎಷ್ಟು ದಿನ ಅಂತ ಅವನನ್ನು ಫೇಸ್ ಮಾಡದೆ ಇರ್ತೀಯ ಹೇಳು? ಅವನು ನಿಮ್ಮಕ್ಕನನ್ನ ಮಾಡಿಕೊಳ್ಳುವ ಹುಡುಗ. ಹಿಂದೆ ಇದ್ದ ಪ್ರದೀಪ್ನನ್ನು ಪೂರ್ತಿಯಾಗಿ ಮರೆತು ಹೋಗಿ ಈಗ ಅವನನ್ನ ನಿಮ್ಮ ಅಕ್ಕನಿಗೆ ಆಗುವ ಗಂಡನ ತರಾನೇ ನೋಡು, ಸರಿನಾ ಎಂದನು ಮುದ್ಮಾಡುವ ಥರ. ಹಾ ಸರಿ ಎಂದು ತಲೆಯಾಡಿಸಿದಳು ಮೂತಿ ಮುನಿಸಿಕೊಂಡು. ಅವಳ ಮುನಿಸಿಕೊಂಡ ಮೂತಿಯ ಮೇಲೆ ಸಣ್ಣದಾಗಿ ಮುತ್ತಿಟ್ಟು ಅವಳನ್ನು ಹೃದಯಕ್ಕೆ ಅಪ್ಪಿಕೊಂಡನು. ಇಷ್ಟೊಂದು ಸೆನ್ಸಿಟಿವ್ ಆದರೆ ತುಂಬ ಕಷ್ಟ ನಂದು. ಪರಿಸ್ಥಿತಿಗಳಿಗೆ ತಕ್ಕಂತೆ ಬದಲಾಗಬೇಕು, ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರುಕೊಳ್ಳಬೇಕು, ಅದೇ ಜೀವನ ಎಂದನು. ಅವನ ಮಾತುಗಳನ್ನು ಕೇಳುತ್ತಾ ನಂದಿನಿ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟಳು.
ಬೇಗ ರೆಡಿಯಾಗು, ನಿನ್ನನ್ನು ಶಾಪಿಂಗ್ ಮಾಲ್ ಹತ್ರ ಡ್ರಾಪ್ ಮಾಡಿ ನಾನು ಆಫೀಸಿಗೆ ಹೊರಡುತ್ತೇನೆ ಎಂದು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದನು. ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ ಕಾರಿನಲ್ಲಿ ಸ್ಟಾರ್ಟ್ ಆದರು. ಪ್ರದೀಪ್ ಅವರು ಕಾರು ಇಳಿದು ಒಳಗಡೆ ಹೋಗುತ್ತಿರುವಾಗ ಗೌತಮ್ ನಂದಿನಿ ಕಾರಿನಲ್ಲಿ ಬರುವುದು ನೋಡಿ ಎಲ್ಲರೂ ನಿಂತು ನೋಡುತ್ತಿದ್ದರೆ ನಿವೇದಿತಾ, ವಿಶ್ವನಾಥ್, ಕಾವೇರಿ ಕಾರಿನ ಬಳಿ ಬಂದು ಮಾತನಾಡಿಸಿದರು. ಕಾರು ಇಳಿದು ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ಹೊರಟು ಹೋದನು ಗೌತಮ್. ಚೆನ್ನಾಗಿದ್ದೀಯೇನಮ್ಮ ಎಂದು ಒಳಗಡೆ ಬರುತ್ತಿರುವ ನಂದಿನಿಯನ್ನು ನೋಡಿ ಪ್ರೀತಿಯಿಂದ ಮಾತನಾಡಿಸಿದರು ಶಿವರಾಮ್ರವರು. ಚೆನ್ನಾಗಿದ್ದೀನಿ ಮಾವ ಎಂದಳು ನಂದಿನಿ ನಗುತ್ತಾ. ಶಾರದಾಳನ್ನು ನೋಡಿ ಮುಜುಗರದಿಂದಲೇ ಚೆನ್ನಾಗಿದ್ದೀರಾ ಅತ್ತೆ ಎಂದು ಮಾತನಾಡಿಸಿದಾಗ ಚೆನ್ನಾಗಿದ್ದೀನಮ್ಮ ಎಂದಳು ಶಾರದಾ ಆತ್ಮೀಯತೆಯಿಂದ ನಂದಿನಿಯ ತಲೆಯ ಮೇಲೆ ಕೈಯಾಕಿ. ಅವರಲ್ಲಿ ಬಂದ ಬದಲಾವಣೆಗೆ ನಂದಿನಿ ಆಶ್ಚರ್ಯದಿಂದ ನೋಡಿದಳು. ಪ್ರದೀಪ್ನನ್ನ ನೋಡಿ ತಪ್ಪುದು ಎನ್ನುವ ಥರ ಹಾಯ್ ಬಾವಾ ಎನ್ನುತ್ತಾ ಮಾತನಾಡಿಸಿದಾಗ ಹಾಯ್ ನಂದು ಎಂದು ನಗುತ್ತಾ ಮಾತನಾಡಿಸಿದನು ಪ್ರದೀಪ್. ನಂದಿನಿ ಮುಖವನ್ನು ಒಂಥರ ಇಟ್ಟು ಒಳಗಡೆಗೆ ನಡೆದಳು. ಬಟ್ಟೆಗಳ ಶಾಪಿಂಗ್ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಶಾರದಾ ನಂದಿನಿಯ ಕೈಗೆ ಎರಡು ಕವರುಗಳನ್ನು ಕೊಟ್ಟು, ಇವು ನಿನಗೆ ಗೌತಮ್ಗೆ ಹೊಸ ಬಟ್ಟೆಗಳು ಎಂದಳು ನಗುತ್ತಾ. ಅಯ್ಯೋ ನಮಗೇನಕ್ಕತ್ತೆ ಎಂದು ನಂದಿನಿ ಹೇಳುತ್ತಿದ್ದರೆ, ಅತ್ತೆ ಅಷ್ಟೊಂದು ಪ್ರೀತಿಯಿಂದ ಕೊಟ್ಟರೆ ಬೇಡ ಅಂತ ಹೇಳಬಾರ್ದು, ತೆಗೆದುಕೋ ಎಂದಳು ಕಾವೇರಿ. ನಂದಿನಿ ಮುಜುಗರದಿಂದಲೇ ತೆಗೆದುಕೊಂಡಳು. ಬಿಲ್ ಪೇ ಮಾಡಿ ಎಲ್ಲರೂ ಹೊರಗಡೆಗೆ ನಡೆದರು. ಲೋ, ಆ ಹುಡುಗಿ ಹೊರಗಡೆಗೆ ಬರ್ತಿದ್ದಾಳೆ, ರೆಡಿಯಾಗಿರ್ರಿ, ಸ್ವಲ್ಪನೂ ಮಿಸ್ ಆಗ್ಲೇಬಾರ್ದು ಎಂದನು ಎಂ ಎಲ್ ಎ ಬಾಮರ್ದೆ ಜಗದೀಶ್. ಮಾಲ್ಗೆ ಎದುರಿಗೆ ಜೀಪ್ನಲ್ಲಿ ಕುಳಿತುಕೊಂಡಿದ್ದಾರೆ. ರೆಡಿಯಾಗೇ ಇದ್ದೀವಿ ಅಣ್ಣ ಎಂದರು ಮುಕ್ತ ಸ್ವರದಿಂದ ಅವನ ಮನುಷ್ಯರು. ಅಕ್ಕ, ಇನ್ನ ಏನ್ ತಗೋಬೇಕು, ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ ಎಂದಳು ನಂದಿನಿ. ಫಸ್ಟ್ ಹೊಟ್ಟೆಯೊಳಕ್ಕೆ ಏನಾದರೂ ಬೀಳಿಸಬೇಕು, ತುಂಬ ಹೊಟ್ಟೆ ಹಸಿತಾ ಇದೆ, ನಂತರ ಜ್ಯುವೆಲರಿ ತೆಗೆದುಕೊಳ್ಳಬೇಕು ಎಂದು ಮಾತನಾಡುತ್ತಾ ನಡೆಯುತ್ತಿರುವಾಗ, ಲೋ, ಆ ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡಿದ್ದಾಳೆ ನೋಡು, ಅವಳೇ ಕಣೋ ಗೌತಮ್ ಹೆಂಡತಿ, ಹೋಗಿ ಎತ್ಕೊಂಡು ಬಂದ್ಬಿಡಿ, ನಾನು ಗಾಡಿಯನ್ನು ಸ್ಟಾರ್ಟ್ ಮಾಡಿ ಇಟ್ಟಿರ್ತೀನಿ ಎಂದು ಹೇಳಿದಾಗ ಇಬ್ಬರು ಮನುಷ್ಯರು ಮಂಕಿ ಕ್ಯಾಪ್ ಹಾಕಿಕೊಂಡು ಫಾಸ್ಟಾಗಿ ಬಂದು ನಂದಿನಿಯನ್ನ ಎಳೆದುಕೊಂಡು ಹೋದರು. ನಂದು ನಂದು ಎಂದು ನಿವೇದಿತಾ ಕಿರುಚುತ್ತಾ ಓಡುತ್ತಿದ್ದರೆ ಸ್ವಲ್ಪ ಹಿಂದೆ ಇದ್ದ ಪ್ರದೀಪ್ ರವರು ಓಡಿ ಬರುವಷ್ಟರಲ್ಲೇ ನಂದಿನಿಯನ್ನು ಕರೆದುಕೊಂಡು ಹೊರಟು ಹೋದರು ಜಗದೀಶ್ ಅವರು. ಲೋ, ಯಾರೋ ನೀವು, ನಂದಿನಿಯನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ಎಂದು ಸ್ವಲ್ಪ ದೂರ ಓಡಿದನು ಪ್ರದೀಪ್. ಅವರು ಫಾಸ್ಟಾಗಿ ಹೊರಟು ಹೋಗಿದ್ದರಿಂದ ವೇಗವಾಗಿ ಹಿಂದಕ್ಕೆ ಬಂದು ಕಾರ್ ಹಾಕಿಕೊಂಡು ಜೆಟ್ ಸ್ಪೀಡಿನಲ್ಲಿ ಹೋಗುತ್ತಿದ್ದಾನೆ ಪ್ರದೀಪ್. ನಿವೇದಿತಾ ಟೆನ್ಷನ್ ಬೀಳುತ್ತಾ ಗೌತಮ್ಗೆ ಕಾಲ್ ಮಾಡಿದಳು. ಗೌತಮ್ ಕಾಲ್ ಪಿಕ್ ಮಾಡಿದ ತಕ್ಷಣ, ಹಲೋ ಗೌತಮ್ರವರೇ, ನಂದಿನಿಯನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಎಂದಳು ಅಳುತ್ತಾ.
ವಾಟ್ ಎಂದು ಗಟ್ಟಿಯಾಗಿ ಅರಚುತ್ತಾ ಚೇರಿನ ಮೇಲಿಂದ ಎದ್ದನು ಗೌತಮ್. ಪ್ರದೀಪ್ ಸರ್ ಅವರನ್ನ ಫಾಲೋ ಮಾಡುತ್ತಾ ಹೋದ್ರು, ನೀವು ಬೇಗ ಬನ್ನಿ, ನನಗೆ ತುಂಬಾ ಭಯವಾಗ್ತಾ ಇದೆ ಎಂದಳು. ಗೌತಮ್ ಕಾಲ್ ಕಟ್ ಮಾಡಿ ಫಾಸ್ಟಾಗಿ ಕಾರಿನಲ್ಲಿ ಸ್ಟಾರ್ಟ್ ಆದನು. ಯಾರು ಕಿಡ್ನಾಪ್ ಮಾಡಿರುತ್ತಾರೆ ಎಂದು ಟೆನ್ಷನ್ನಾಗಿ ಆಲೋಚನೆ ಮಾಡುತ್ತಿರುವಾಗ ಎಂ ಎಲ್ ಎ ನೆನಪಿಗೆ ಬಂದನು. ಎಸ್, ಅವನೇ ಆಗಿರುತ್ತಾನೆ ಎಂದು ತಕ್ಷಣವೇ ಪೊಲೀಸ್ ಆಫೀಸರ್ ರಘುಗೆ ಕಾಲ್ ಮಾಡಿದನು. ಹಲೋ, ಹೇಳಿ ಸರ್ ಎಂದು ರಘು ಹೇಳಿದಾಗ, ನಂದಿನಿಯನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಆ ಎಂ ಎಲ್ ಎ ಮನುಷ್ಯರೇ ಮಾಡಿರುತ್ತಾರೆ ಅಂತ ಅನಿಸುತ್ತಿದೆ. ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ಬಳಿ ಸಿ ಸಿ ಫುಟೇಜ್ ಚೆಕ್ ಮಾಡಿ ಆ ವೆಹಿಕಲ್ಸ್ ಲೊಕೇಶನ್ ಡೀಟೇಲ್ಸ್ ನನಗೆ ಹೇಳಿ ಎಂದನು ಗೌತಮ್. ಓಕೆ ಸರ್, ತಕ್ಷಣವೇ ಟ್ರೇಸ್ ಮಾಡ್ತೀವಿ ಎಂದು ಕಾಲ್ ಕಟ್ ಮಾಡಿದನು ರಘು. ನಂದಿನಿ ಕಿಡ್ನಾಪ್ ಆಗಿದ್ದಾಳೆ ಎನ್ನುವ ಶಾಕ್ನಿಂದ ತಲೆ ತಿರುಗಿ ಬಿದ್ದ ಕಾವೇರಿಯನ್ನ ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದರು. ನಂದಿತಾ ವಿಶ್ವನಾಥ್ ಪಕ್ಕದಲ್ಲಿಯೇ ಕುಳಿತುಕೊಂಡಿದ್ದಾರೆ. ವಿಶ್ವನಾಥ್, ಗೌತಮ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದನಂತೆ, ಅವರು ಫಾಲೋ ಆಗ್ತಿದ್ದಾರೆ. ನೀವು ಏನೂ ಟೆನ್ಷನ್ ಬೀಳಬೇಡಿ, ನಾನು ಸಹ ಹೋಗ್ತಿದ್ದೀನಿ ಎಂದು ಹೊರಟರು ಶಿವರಾಮ್ರವರು. ನಾನು ಸಹ ನಿಮ್ಮ ಜೊತೆ ಬರ್ತೀನಿ ರೀ ಎಂದು ಶಾರದಾ ಆತನ ಹಿಂದೆಯೇ ಬರುತ್ತಿದ್ದಾಳೆ. ಶಾರದಾ, ನಂದಿನಿಗೆ ಏನೂ ಆಗುವುದಿಲ್ಲ, ನಾವೆಲ್ಲ ಇದ್ದೀವಿ ಅಲ್ವಾ? ಅಲ್ಲಿನ ಪರಿಸ್ಥಿತಿ ಏನೂ ಅಂತ ಗೊತ್ತಿಲ್ಲ, ನೀನು ಇಲ್ಲೇ ಇರು ಎಂದರು. ಇಲ್ಲ ರೀ, ಈ ಟೆನ್ಷನ್ನಿಂದ ಇಲ್ಲಿ ನಾನು ಇರುವುದಿಲ್ಲ ಎಂದಳು ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ಸರಿ ಬಾ ಎಂದು ಶಾರದಾ ಜೊತೆ ಹೊರಟರು ಶಿವರಾಮ್ರವರು. ಜಗದೀಶ್ ಜೀಪನ್ನ ಫಾಲೋ ಆಗುತ್ತಿದ್ದ ಪ್ರದೀಪ್ನನ್ನ ನೋಡಿ, ಲೋ, ಅವನು ಶಿವರಾಮ್ ಮಗನು ಅಲ್ವಾ? ಅವನೇನಕ್ಕೆ ಫಾಲೋ ಆಗ್ತಿದ್ದಾನೆ? ಅವರಿಬ್ಬರಿಗೆ ಇಡಿಸುವುದೇ ಇಲ್ಲವಲ್ಲ ಎಂದು ಹೇಳುತ್ತಾ ಇನ್ನ ಸ್ಪೀಡ್ ಜಾಸ್ತಿ ಮಾಡಿದನು ಜಗದೀಶ್. ನಂದಿನಿಯ ಬಾಯಿಗೆ ಪ್ಲಾಸ್ಟರ್ ಹಾಕಿ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಾಕಿದ್ದಾರೆ. ಗೌತಮ್, ಎಲ್ಲಿದೆಯಾ, ಬೇಗ ಬಾ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ ನಂದಿನಿ. ಜಗದೀಶ್ ಜೀಪನ್ನು ಸಿಟಿಯ ಕೊನೆಯಲ್ಲಿರುವ ಅವನ ಶೆಡ್ನ ಬಳಿ ಬಂದು ನಿಲ್ಲಿಸಿದನು. ಪ್ರದೀಪ್ ಅವನ ಹಿಂದೆಯೇ ಒಳಗಡೆಗೆ ಎಂಟರಾದನು. ಲೋ, ಅವನ ಕತೆ ಮುಗಿಸ್ರೋ ಎಂದು ಹೇಳಿದಾಗ ಅಲ್ಲಿರುವ ಅವನ ಮನುಷ್ಯರು ಕೋಲುಗಳನ್ನು ಹಿಡಿದುಕೊಂಡು ಪ್ರದೀಪ್ನ ಮೇಲೆ ದಾಳಿ ಮಾಡಿದಾಗ ಪ್ರದೀಪ್ ಉಗ್ರ ರೂಪದ ನರಸಿಂಹಸ್ವಾಮಿ ಥರ ಅವನ ಮೇಲಕ್ಕೆ ಜಂಪ್ ಮಾಡಿ ಹತ್ತು ಜನರನ್ನ ಟಪಾಟಪ ಎಂದು ಒಡೆದು ಬಿಸಾಕಿದನು. ಮತ್ತೆ ಕೆಲವರು ಕತ್ತಿಗಳಿಂದ ಅಟ್ಯಾಕ್ ಮಾಡಿದಾಗ ಪ್ರದೀಪ್ ಅಲ್ಲಿರುವ ಕೋಲನ್ನು ತೆಗೆದುಕೊಂಡು ಅವರ ಮೇಲೆ ತಿರುಗಿ ಬಿದ್ದು ಚಿತ್ತು ಚಿತ್ತಾಗಿ ಒಡೆದನು. ನಂದಿನಿಯನ್ನ ಸ್ವಲ್ಪ ದೂರದಲ್ಲಿ ಕುಳಿಸಿದ್ದರು. ಪ್ರದೀಪ್ಗೆ ಏನಾಗುತ್ತದೋ ಅಂತ ಟೆನ್ಷನ್ನಿಂದ ಪ್ರದೀಪ್ ಕಡೆಯೇ ನೋಡುತ್ತಿದ್ದಾಳೆ ನಂದಿನಿ. ಮೊದಲೇ ಪ್ಲಾನ್ ಮಾಡಿಕೊಂಡು ನೂರು ಜನ ರೂಢಿಗಳನ್ನು ಇಳಿಸಿದನು ಜಗದೀಶ್. ಪ್ರದೀಪ್ ಎಲ್ಲರನ್ನೂ ಹೊಡೆಯುತ್ತಿದ್ದರೆ ಮಧ್ಯದಲ್ಲಿ ನೀನ್ಯಾರೋ, ಆ ಗೌತಮ್ ಬಂದ್ರೆ ಅವನನ್ನ ಸಾಯಿಸಬೇಕು ಅಂತ ನಾವು ಪ್ಲಾನ್ ಮಾಡಿದ್ರೆ ನೀನು ಬಂದೆ, ಯಾರಿಗೋಸ್ಕರನೋ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ ಎಂದು ಜಗದೀಶ್ ಹೇಳುತ್ತಿದ್ದರೆ, ಯಾರೋ ಅಲ್ಲ ಕಣೋ, ಅವನು ನನ್ನ ತಮ್ಮ, ನಾನು ಪ್ರಾಣವನ್ನು ಕಳೆದುಕೊಳ್ಳುವುದು ಅಲ್ಲ ಕಣೋ, ನನ್ನ ತಮ್ಮನನ್ನು ಸಾಯಿಸಬೇಕು ಅಂತ ಅಂದುಕೊಳ್ಳುತ್ತಿರುವ ನಿಮ್ಮೆಲ್ಲರ ಪ್ರಾಣಗಳನ್ನು ತೆಗೆಯುತ್ತೇನೆ ಎಂದು ಜಗದೀಶ್ ಹೊಟ್ಟೆಗೆ ಗಟ್ಟಿಯಾಗಿ ಹೊಡೆದನು. ಅವನು ಹೋಗಿ ಗೋಡೆಗೆ ಬಿದ್ದನು. ನಂದಿನಿ ಕಣ್ಣುಗಳು ದೊಡ್ಡವು ಮಾಡಿ ಶಾಕಾಗಿ ನೋಡಿದಳು. ಯಾವಾಗಲೂ ತಮ್ಮನ ಜೊತೆ ಫೈಟ್ ಮಾಡುವ ಆತನು ಈಗ ತಮ್ಮನಿಗೋಸ್ಕರ ಫೈಟ್ ಮಾಡುತ್ತಿದ್ದರೆ ನಂಬಲಾರದೆ ನೋಡುತ್ತಿದ್ದಾಳೆ ನಂದಿನಿ. ಎಷ್ಟು ಧೈರ್ಯ ಕಣ ನಿನಗೆ ಎನ್ನುತ್ತಾ ಜಗದೀಶ್ ದೊಡ್ಡ ಕತ್ತಿಯಿಂದ ಪ್ರದೀಪ್ನ ಮೇಲೆ ದಾಳಿ ಮಾಡಿದಾಗ ಭುಜದ ಮೇಲೆ ಕತ್ತಿ ತಗಲಿ ಗಾಯ ಆಯಿತು. ಪ್ರದೀಪ್ ಆವೇಶದಿಂದ ಜಗದೀಶ್ ಕೈಯಲ್ಲಿರುವ ಕತ್ತಿಯನ್ನು ಕಾಲಿನಿಂದ ಒದ್ದು ಅವನ ಕತ್ತನ್ನು ಹಿಡಿದುಕೊಂಡನು. ಪ್ರದೀಪ್ ಬಲವಾದ ಹಿಡಿತಕ್ಕೆ ಜಗದೀಶ್ಗೆ ಉಸಿರಾಡಲು ಆಗದೆ ವಿಲವಿಲ ಎಂದು ಒದ್ದಾಡುತ್ತಿರುವಾಗ ಜಗದೀಶ್ ಮನುಷ್ಯರು ಪ್ರದೀಪ್ನನ್ನು ಹಿಡಿದುಕೊಂಡು ಅವನ ಕೈಯನ್ನು ಜಗದೀಶ್ ಕತ್ತಿನಿಂದ ಬಿಡಿಸಿದರು. ಜಗದೀಶ್ ಆಯಾಸದಿಂದ ಸ್ವಲ್ಪ ಹೊತ್ತು ಇದ್ದು, ಮೊದಲು ನಿನ್ನನ್ನು ಸಾಯಿಸಬೇಕು ಎನ್ನುತ್ತಾ ಚಾಕು ಕೈಗೆ ತೆಗೆದುಕೊಂಡನು. ಏಳೆಂಟು ಜನ ಪ್ರದೀಪ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರಿಂದ ಪ್ರದೀಪ್ ತನ್ನ ಶಕ್ತಿಯೆಲ್ಲ ಹಾಕಿ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರೂ ಅವನಿಂದ ಆಗಲಿಲ್ಲ. ಅನಾವಶ್ಯಕವಾಗಿ ನೀನು ನನ್ನ ಕೈಯಲ್ಲಿ ಸಾಯುತ್ತಿದ್ದೀಯ ಕಣೋ ಎಂದು ಜಗದೀಶ್ ಕ್ರೂರವಾಗಿ ನಗುತ್ತಾ ಪ್ರದೀಪ್ನನ್ನು ಕತ್ತಿಯಿಂದ ತಿವಿಯಲು ಬರುತ್ತಿದ್ದರೆ ನಂದಿನಿಯ ಮೈಯೆಲ್ಲ ಬೆವರು ಹಿಡಿದು ಕೈಕಾಲುಗಳು ಕಟ್ಟಾಕಿರುವುದರಿಂದ ಬೇಡ ಬೇಡ ಅಂತ ಪ್ಲಾಸ್ಟರ್ ಹಾಕಿರುವ ಬಾಯಿಂದಲೇ ನಿಸ್ಸಹಾಯದಿಂದ ಹರಚುತ್ತಾ ಭಯದಿಂದ ನೋಡುತ್ತಿದ್ದಾಳೆ. ಜಗದೀಶ್ ಕೈಯಲ್ಲಿರುವ ಕತ್ತಿ ಪ್ರದೀಪ್ ಬಳಿಗೆ ಬರುವಷ್ಟರಲ್ಲಿ ಗೇಟುಗಳನ್ನು ಒಡೆದುಕೊಂಡು ಕಾರಿನಲ್ಲಿ ಒಳಗಡೆಗೆ ಬರುತ್ತಿರುವ ಗೌತಮ್ ಸೌಂಡಿಗೆ ಜಗದೀಶ್ ನೋಟ ತಿರುಗಿಸುವಷ್ಟರಲ್ಲೇ ಅವನ ಹೊಟ್ಟೆಗೆ ಬಲವಾಗಿ ಒದ್ದಿದ್ದರಿಂದ ಜಗದೀಶ್ ಹತ್ತು ಮೀಟರ್ ದೂರದಲ್ಲಿರುವ ಕರೆಂಟ್ ಸ್ತಂಭಕ್ಕೆ ತಗಲಿ ಕುಸಿದು ಬಿದ್ದನು. ಪ್ರದೀಪ್ ಗೌತಮ್ ಕಡೆ ನೋಡಿ ಸಣ್ಣದಾಗಿ ಸ್ಮೈಲ್ ಕೊಟ್ಟನು. ಗೌತಮ್ ಕೃತಜ್ಞತೆಯಿಂದ ನೋಡಿ ಪ್ರದೀಪ್ನನ್ನು ಹಿಡಿದುಕೊಂಡಿರುವವರ ಮೇಲೆ ಆವೇಶದಿಂದ ದಾಳಿ ಮಾಡಿ ಕ್ಷಣಗಳಲ್ಲಿ ನೆಲಸಮ ಮಾಡಿದನು. ಗೌತಮ್ ಹೇಟಿಗೆ ತಲೆ ತಿರುಗಿ ತಲೆ ಹಿಡಿದುಕೊಂಡು ನೋಡುತ್ತಿರುವ ಜಗದೀಶ್ಗೆ ಗರ್ಜಿಸುತ್ತಿರುವ ಸಿಂಹದ ತರ ಕಾಣುತ್ತಿದ್ದಾನೆ ಗೌತಮ್. ತಲೆ ಗಟ್ಟಿಯಾಗಿ ಹಲ್ಲಾಡಿಸಿ, ಲೋ, ಅವರಿಬ್ಬರನ್ನ ಸಾಯಿಸಿಬಿಟ್ರೋ, ಒಬ್ಬನೂ ಪ್ರಾಣದಿಂದ ಉಳಿಯಬಾರದು ಎಂದು ಕಿರಿಚಿದನು ಜಗದೀಶ್. ರೌಡಿಗಳೆಲ್ಲ ಕತ್ತೆಗಳಿಂದ ಕೋಲುಗಳಿಂದ ಇಬ್ಬರ ಮೇಲೆ ದಾಳಿ ಮಾಡಲು ಓಡಿ ಬರುತ್ತಿದ್ದರೆ ಗೌತಮ್ ಪಕ್ಕದಲ್ಲಿ ಬಿದ್ದಿರುವ ಎರಡು ಕೋಲುಗಳನ್ನು ತೆಗೆದುಕೊಂಡು ಪ್ರದೀಪ್ಗೆ ಒಂದು ಕೊಟ್ಟನು. ಇಬ್ಬರೂ ಸಿಕ್ಕಿದವರನ್ನು ಸಿಕ್ಕಿದ ತರ ಒಡೆಯುತ್ತಿದ್ದರೆ ಓಡೋಡಿ ಬಂದ ರೌಡಿಗಳೆಲ್ಲ ನಿಂತು ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಿದ್ದರೆ, ಲೋ, ಅವರನ್ನ ಸಾಯಿಸಿ ಬಿಟ್ರೋ ಅಂದ್ರೆ ಫಂಕ್ಷನ್ಗೆ ಬಂದಂಗೆ ಅಲ್ಲೇ ನಿಂತಿದ್ದೀರೇನೋ ಎಂದು ಜಗದೀಶ್ ಅರಿಚಿದನು. ಅಣ್ಣ, ಅವರನ್ನ ನೋಡ್ದಾ ಯಾವ ರೀತಿ ಹೊಡೆಯುತ್ತಿದ್ದಾರೆ ಅಂತ? ಅವರನ್ನ ಟಚ್ ಮಾಡಿದ್ರೆ ಪ್ರಾಣದ ಮೇಲೆ ಆಸೆ ಬಿಡಬೇಕಾಗುತ್ತದೆ. ನಾನು ಮೇಲಕ್ಕೆ ಹೋದರೆ ನನ್ನ ಹೆಂಡತಿ ಮಕ್ಕಳು ಏನಾಗುತ್ತಾರೆ? ಸಾರಿ ಅಣ್ಣ ಎಂದು ಒಬ್ಬನು ಓಡಿದಾಗ ಅವನ ಜೊತೆ ಮತ್ತೆ ಕೆಲವರು ಸಹ ಓಡಿ ಹೊರಟು ಹೋದರು.
ಶಿವರಾಮ್ ಶಾರದ ಜೊತೆಗೆ ರಾಜೇಶ್ ಸಹ ಅಲ್ಲಿಗೆ ಬಂದು ಪ್ರದೀಪ್ ಗೌತಮ್ ರೌಡಿಗಳ ಜೊತೆ ಫೈಟ್ ಮಾಡುತ್ತಿದ್ದರೆ ಟೆನ್ಷನ್ನಿಂದ ನೋಡುತ್ತಿದ್ದಾರೆ. ಸ್ವಲ್ಪ ದೂರದಲ್ಲಿ ಕಟ್ಟಾಕಿರುವ ನಂದಿನಿ ಕಾಣಿಸುವಷ್ಟರಲ್ಲಿ ಮೂರು ಜನ ಟೆನ್ಷನ್ನಿಂದ ಅವಳ ಬಳಿ ಹೋದರು. ಜಗದೀಶ್ ನಂದಿನಿಯ ಕೈಯನ್ನ ಹಿಡಿದುಕೊಂಡು ಜೀಪ್ ಹತ್ತಿರಕ್ಕೆ ಎಳೆದುಕೊಂಡು ಹೋಗುತ್ತಿದ್ದರೆ ಪ್ರದೀಪ್ ಅದನ್ನು ಗಮನಿಸಿ ಗೌತಮ್, ನಂದಿನಿ ಎಂದು ಅರಚಿ ನಂದಿನಿಯ ಕಡೆ ತೋರಿಸಿದನು. ಗೌತಮ್ ಕೈಯಲ್ಲಿರುವ ರೌಡಿಯ ಕೈಯನ್ನು ಹಿಂದಕ್ಕೆ ಮಡಚಿ ಕಾಲಿಂದ ಸೊಂಟದ ಮೇಲೆ ತುಳಿದು ಮಿಂಚಿನ ವೇಗದಲ್ಲಿ ನಂದಿನಿಯ ಬಳಿ ಓಡಿದನು. ರನ್ ಮಾಡುತ್ತಲೇ ಎದುರಿಗೆ ಬಂದ ರೌಡಿಯ ಕೈಯಲ್ಲಿರುವ ಕತ್ತನ್ನು ಕಿತ್ತುಕೊಂಡು ಜಗದೀಶ್ ನಂದಿನಿಯನ್ನು ಜೀಪ್ ಹತ್ತಿಸುವುದಕ್ಕಿಂತ ಮುಂಚೆಯೇ ನಂದಿನಿಯ ಕೈಯನ್ನು ಹಿಡಿದುಕೊಂಡಿರುವ ಅವನ ಕೈಯನ್ನು ಕತ್ತರಿಸಿದನು. ಜಗದೀಶ್ ಗಟ್ಟಿಯಾಗಿ ಅರಚುತ್ತಾ ನೋವಿಗೆ ವಿಲುವಿಲ ಅಂತ ಒದ್ದಾಡುತ್ತಾ ಕೆಳಗಡೆಗೆ ಬಿದ್ದೋದನು. ನಂದಿನಿ ಭಯದಿಂದ ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡು ಪಕ್ಕಕ್ಕೆ ತಿರುಗಿದಳು. ಶಿವರಾಮ್, ಶಾರದಾ, ರಾಜೇಶ್ ಶಾಕಾಗಿ ನೋಡಿದರು. ಕಟ್ಟಾಗಿರುವ ಕೈಯನ್ನು ಎದುರುಕೊಂಡು ನೋಡುತ್ತಿರುವ ಜಗದೀಶ್ ಹೊಟ್ಟೆಯ ಮೇಲೆ ಕಾಲು ಹಾಕಿ ನಂದಿನಿಯ ತಂಟೆಗೆ ಬಂದರೆ ಈ ಗೌತಮ್ ನಿನ್ನನ್ನ ಪ್ರಾಣದಿಂದ ಬಿಡುತ್ತಾನೆ ಅಂತ ಹೇಗೆ ಅಂದುಕೊಂಡೋ? ಎಷ್ಟು ಧೈರ್ಯವಿದ್ದರೆ ನನ್ನ ನಂದಿನಿಯನ್ನ ಟಚ್ ಮಾಡ್ತೀಯಾ ಅಂತ ಹೇಳುತ್ತಿದ್ದರೆ ನಂದಿನಿ ಹೆದರುಕೊಂಡು ನೋಡುತ್ತಿದ್ದಾಳೆ. ನಿನ್ನನ್ನ ಪ್ರಾಣದಿಂದ ಬಿಡುವುದಿಲ್ಲ ಎನ್ನುತ್ತಾ ಕತ್ತಿಯನ್ನ ಜಗದೀಶ್ ಕತ್ತಿನ ಬಳಿ ತೆಗೆದುಕೊಂಡು ಹೋದಾಗ ಬೇಡ ಗೌತಮ್ ಎಂದು ನಂದಿನಿಯ ಜೊತೆಗೆ ರಘು ಸಹ ಕಿರುಚಿದ್ದರಿಂದ ಅವನ ಕಡೆ ನೋಡಿದನು. ಅವನನ್ನ ನಾವು ನೋಡಿಕೊಳ್ಳುತ್ತೇವೆ, ಕಾನ್ಸ್ಟೇಬಲ್ಸ್ ಅವರನ್ನ ಜೀಪು ಹತ್ತಿಸಿ ಎಂದು ರಘು ಹೇಳಿದ್ದರಿಂದ ಕಾನ್ಸ್ಟೇಬಲ್ಸ್ ಜಗದೀಶ್ನ ಜೊತೆಗೆ ಅವನ ಮನುಷ್ಯರನ್ನೆಲ್ಲ ಜೀಪ್ನೊಳಕ್ಕೆ ಹತ್ತಿಸಿದರು. ಲೋ ಜಗದೀಶ್, ನಿಮ್ಮ ಭಾವನಿಗೆ ಹೇಳು, ಇನ್ನೊಂದು ಬಾರಿ ನನ್ನ ಫ್ಯಾಮಿಲಿ ತಂಟೆಗಾಗಲಿ ಸೈಡ್ ತಂಟೆಗಾಗಲಿ ಬಂದರೆ ಜೈಲಿಗೆ ಬಂದು ಪ್ರಾಣ ತೆಗಿತೀನಿ ಅಂತ ಎಂದು ಬೆರಳು ತೋರಿಸುತ್ತಾ ಕೋಪದಿಂದ ಹೇಳಿದನು ಗೌತಮ್. ಜಗದೀಶ್ ತನ್ನ ಕೈಯನ್ನ ಕಳೆದುಕೊಂಡು ನೋವಿನಿಂದ ನಿಸ್ಸಹಾಯದಿಂದ ನೋಡುತ್ತಾ ಪೊಲೀಸರ ಜೊತೆಗೆ ಹೋದನು. ನಂದು, ನಿನಗೇನು ಆಗ್ಲಿಲ್ಲ ತಾನೆ ಎಂದು ಅವಳ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಕೇಳಿದನು. ಏನೂ ಆಗ್ಲಿಲ್ಲ ಗೌತಮ್ ಎಂದು ಅಳುತ್ತಾ ಅವನನ್ನು ಅಪ್ಪಿಕೊಂಡಳು. ಶಿವರಾಮ್, ಶಾರದಾ, ರಾಜೇಶ್ ಅವರ ಬಳಿ ಬಂದಾಗ ನಂದಿನಿ ದೂರ ಸರಿದಳು. ಅಮ್ಮ ನಂದಿನಿ ಎನ್ನುತ್ತಾ ಕಣ್ಣೀರಿನಿಂದ ನಂದಿನಿಯನ್ನ ಅಪ್ಪಿಕೊಂಡಳು ಶಾರದಾ. ಶಿವರಾಮ್ರವರು ಪ್ರೀತಿಯಿಂದ ಅವಳ ತಲೆ ಸವರಿದರು. ಗೌತಮ್ ತಲೆ ತಿರುಗಿಸಿ ಪ್ರದೀಪ್ ಕಡೆ ನೋಡಿದಾಗ ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ ಗೌತಮ್ನನ್ನು ಹಗ್ ಮಾಡಿಕೊಂಡನು ಪ್ರದೀಪ್. ಎಲ್ಲರೂ ಆಶ್ಚರ್ಯದಿಂದ ನೋಡಿದರು ಅವರಿಬ್ಬರ ಕಡೆ. ಶಿವರಾಮ್ ಶಾರದಾ ಮನಸ್ಸುಗಳು ಸಂತೋಷದಿಂದ ತುಂಬಿ ಹೋಗಿ ಕಣ್ಣಿನಿಂದ ಆನಂದ ಬಾಷ್ಪಗಳು ಸುರಿದವು. ಇವರಿಬ್ಬರು ಒಂದಾದರೆ ಯಾವುದೇ ರೀತಿಯ ಶತ್ರುಗಳನ್ನಾದರೂ ಆಗಲಿ ಹೀಗೆ ನೆಲಸಮ ಮಾಡುತ್ತಾರೆ ಎಂದು ಶಿವರಾಮ್ರವರು ಗರ್ವದಿಂದ ಹೇಳುತ್ತಿದ್ದರೆ, ಸರಿಯಾಗಿ ಹೇಳಿದ್ರಿ ಅಂಕಲ್ ಎನ್ನುತ್ತಾ ಸಂತೋಷದಿಂದ ನಕ್ಕನು ರಾಜೇಶ್.
ಗೌತಮ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಅವನ ಬೆನ್ನು ತಟ್ಟಿ thanks ಎಂದನು. It's my responsibility ಎಂದನು ಪ್ರದೀಪ್ ದೂರ ಸರಿಯುತ್ತಾ. ಗೌತಮ್ ಮೌನವಾಗಿ ನಂದಿನಿಯ ಜೊತೆಗೆ ಕಾರಿನಲ್ಲಿ ಸ್ಟಾರ್ಟ್ ಆದನು. ಪ್ರದೀಪ್ ರವರು ಸಹ ಮನೆಗೆ ಸ್ಟಾರ್ಟ್ ಆದರು. ನಂದಿನಿ ಗೌತಮ್ ಕಡೆ ನೋಡಿ, ನೀವು ಬರದಿದ್ದರೆ ಪ್ರದೀಪ್ ರವರ ಪರಿಸ್ಥಿತಿ ಏನಾಗುತ್ತಿತ್ತೋ ಏನೋ, ನೆನೆಸ್ಕೊಂಡ್ರೇನೆ ಭಯವಾಗ್ತಾ ಇದೆ ಗೌತಮ್. ನನ್ನನ್ನು ಕಾಪಾಡುವುದಕ್ಕೆ ಅವರು ಅಷ್ಟೊಂದು ರಿಸ್ಕ್ ತೆಗೆದುಕೊಳ್ಳುತ್ತಾರೆ ಅಂದರೆ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ ಎಂದಳು. ಗೌತಮ್ ಆಲೋಚನೆ ಮಾಡುತ್ತಾ ಡ್ರೈವ್ ಮಾಡುತ್ತಿದ್ದಾನೆ. ಗೌತಮ್ ಮನೆಗೆ ರೀಚ್ ಆಗುವಷ್ಟರಲ್ಲಿ ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ಓಡಿ ಬಂದರು ವಿಶ್ವನಾಥ್, ಕಾವೇರಿ, ನಿವೇದಿತಾ ಜೊತೆಗೆ ಸುಶೀಲಮ್ಮ, ಪ್ರತಾಪ್ರವರು ಸಹ. ಕಾವೇರಿ, ನಿವೇದಿತಾ ಅಳುತ್ತಾ ಹೋಗಿ ನಂದಿನಿಯನ್ನು ಅಪ್ಪಿಕೊಂಡರು. ವಿಶ್ವನಾಥ್ ದುಃಖದಿಂದ ನೋಡುತ್ತಿದ್ದಾನೆ. ನನಗೆ ಏನೂ ಆಗಲಿಲ್ಲ, ಚೆನ್ನಾಗಿದ್ದೀನಿ ಎಂದಳು ನಂದಿನಿ. ನನ್ನ ಮಗುವಿನ ಮೇಲೆ ಯಾರ ಕಣ್ಣುಗಳು ಬಿದ್ದವೋ ಏನೋ ಎಂದು ದೃಷ್ಟಿ ತೆಗೆದಳು ಸುಶೀಲಮ್ಮ. ಸ್ವಲ್ಪ ಹೊತ್ತು ಮನೆಯಲ್ಲಿ ದುಃಖದ ವಾತಾವರಣ ಏರ್ಪಟ್ಟಿತು. ರಾತ್ರಿ ಏನೋ ತಿನ್ನಬೇಕು ಅಂತ ಸ್ವಲ್ಪ ತಿಂದು ಅವರವರ ರೂಮುಗಳಿಗೆ ಹೊರಟರು. ಮರುದಿನ ಬೆಳಗ್ಗೆ ಗೌತಮ್ ಹತ್ತಿರವಿದ್ದು ಎಲ್ಲರನ್ನೂ ಶಾಪಿಂಗ್ಗೆ ಕರ್ಕೊಂಡೋದನು. ಶಾರದಾ ಪ್ರದೀಪ್ ಮಾತುಗಳು, ಅವರ ಪ್ರವರ್ತನೆಯಿಂದ ಅವರಲ್ಲಿ ಬದಲಾವಣೆ ಬಂದಿದೆ ಅಂತ ಗೌತಮ್ಗೆ ಅರ್ಥವಾಗಿದ್ದರೂ ಅವರನ್ನು ಅವಾಯ್ಡ್ ಮಾಡುತ್ತಾ ದೂರ ದೂರಾನೇ ಇರುತ್ತಿದ್ದಾನೆ. ಶಾಪಿಂಗ್ ಮುಗಿದ ಬಳಿಕ ಮದುವೆ ಮೂರ್ನಾಲ್ಕು ದಿನಗಳು ಇದ್ದಿದ್ದರಿಂದ ನಿವೇದಿತಾಳನ್ನು ಕರೆದುಕೊಂಡು ಮನೆಗೆ ಹೊರಟು ಹೋದರು ವಿಶ್ವನಾಥ್ ಕಾವೇರಿ. ನಂದಿನಿಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿ ಗೌತಮ್ ಹೊರಡುತ್ತಿದ್ದರೆ, ಲೋ ನಾನು ಬರ್ತೀನಿ ಕಣೋ ಎಂದನು ಶಶಿ. ಲೋ ಇನ್ನೊಂದು ಎರಡು ದಿನ ರೆಸ್ಟ್ ತೆಗೆದುಕೋ ಎಂದನು. ಬೇಡ ಕಣೋ, ಮನೆಯಲ್ಲೇ ಇದ್ದರೆ ಬೋರ್ ಹೊಡೆಯುತ್ತದೆ, ನಾನು ಬರ್ತೀನಿ ಕಣೋ ಎಂದು ಗೌತಮ್ ಜೊತೆ ಆಫೀಸಿಗೆ ಹೋದನು ಶಶಿ. ನಂದಿನಿ, ಸುಶೀಲಮ್ಮ ಪ್ರತಾಪ್ರವರ ಪಕ್ಕದಲ್ಲಿ ಕುಳಿತುಕೊಂಡು, ಅಮ್ಮಮ್ಮ ತಾತ ಇವು ನಿಮಗೋಸ್ಕರ ತೆಗೆದುಕೊಂಡಿದ್ದೇನೆ ಎನ್ನುತ್ತಾ ಅವರಿಗೆ ಹೊಸ ಬಟ್ಟೆಗಳು, ಸುಶೀಲಮ್ಮನಿಗೆ ಗೋಲ್ಡ್ ನೆಕ್ಲೆಸ್ ಅಂಡ್ ಬಳೆಗಳನ್ನು ಕೊಟ್ಟಳು. ಮಾವನವರಿಗೆ ಸಹ ತೆಗೆದುಕೊಂಡಿದ್ದೇನೆ ಎನ್ನುತ್ತಾ ಜೈರಾಮ್ರವರ ಸೂಟ್ ತೋರಿಸಿದಾಗ ಸುಶೀಲಮ್ಮ ಸಂತೋಷದಿಂದ ನೋಡಿ ನಗುತ್ತಾ, ಈ ಮನೆಯ ಮಹಾಲಕ್ಷ್ಮಿ ಕಣಮ್ಮ ನೀನು ಎಂದು ನಂದಿನಿಯ ಹಣೆಯ ಮೇಲೆ ಮುತ್ತಿಟ್ಟಳು. ಅನಂತರ ಒಂದೆರಡು ದಿನಗಳಿಗೆ ಎಲ್ಲರೂ ಮದುವೆಗೆ ಹೊರಟು ಹೋದರು. ಮದುವೆಯ ದಿನ ಬಂದೇ ಬಿಟ್ಟಿತು. ಅಂಗರಂಗ ವೈಭವದಿಂದ ಮದುವೆಯ ಕಾರ್ಯಕ್ರಮ ಶುರುವಾಯಿತು. ಹಸೆಮಣೆ ಮೇಲೆ ಮದುವೆಯ ಬಟ್ಟೆಗಳಲ್ಲಿ ಮುದ್ದಾಗಿ ಕಾಣುತ್ತಿರುವ ಪ್ರದೀಪ್ ನಿವೇದಿತಳ ಜೋಡಿಯನ್ನು ನೋಡುವುದಕ್ಕೆ ಎರಡು ಕಣ್ಣು ಸಾಲುತ್ತಿಲ್ಲ. ಶಾರದಾ ಮಂಟಪದೊಳಕ್ಕೆ ಬಂದ ಸುಶೀಲಮ್ಮ ಪ್ರತಾಪ್ರವರ ಬಳಿ ಬಂದು, ಅತ್ತೆ ಮಾವ ಚೆನ್ನಾಗಿದ್ದೀರಾ ಎಂದು ಸಂತೋಷದಿಂದ ಮಾತನಾಡಿಸುವಷ್ಟರಲ್ಲಿ ಪ್ರತಾಪ್ರವರು ಆಶ್ಚರ್ಯದಿಂದ ನೋಡಿ ಮಾತನಾಡಿಸಿದರು. ಗೌತಮ್ ನಂದಿನಿಯ ಜೊತೆ ಸಹ ಶಾರದಾ ನಗುತ್ತಾ ಮಾತನಾಡುವುದನ್ನು ನೋಡಿ ಆ ದೊಡ್ಡವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು.
ತಾನು ಇಷ್ಟಪಟ್ಟ ಹುಡುಗನೇ ತನಗೆ ಗಂಡನಾಗಿ ಬರುತ್ತಿರುವುದರಿಂದ ನಿವೇದಿತಾ ತುಂಬಾ ಸಂತೋಷವಾಗಿದ್ದಾಳೆ. ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ಐನೋರು ಹೇಳಿದಂಗೆ ಮಾಡುತ್ತಿದ್ದಾರೆ. ತಂದೆ ತಾಯಿಗಳು ಸಂತೋಷದಿಂದ ಮದುವೆಯನ್ನು ನೋಡುತ್ತಿದ್ದರೆ, ಆನಂತರ ನಡೆಯುವ ತಮ್ಮ ಮದುವೆಯ ಬಗ್ಗೆ ಸುಂದರವಾದ ಕನಸುಗಳನ್ನು ಕಾಣುತ್ತಿದ್ದಾರೆ ಶಶಿ, ಪ್ರಿಯಾ, ರಾಜೇಶ್, ಪ್ರೀತಿ. ವೇದ ಮಂತ್ರಗಳ ಸಾಕ್ಷಿಯಾಗಿ ತಂದೆ ತಾಯಿಯ ಆನಂದ ಬಾಷ್ಪಗಳು, ಬಂಧುಗಳ ಆಶೀರ್ವಾದದೊಂದಿಗೆ ನಿವೇದಿತಳ ಕೊರಳಲ್ಲಿ ತಾಳಿ ಕಟ್ಟಿದನು ಪ್ರದೀಪ್. ತನ್ನ ಎದೆಯ ಮೇಲೆ ಇರುವ ತಾಳಿಯನ್ನು ಎಷ್ಟೋ ಅಪರೂಪವಾಗಿ ನೋಡುತ್ತಿದ್ದಾಳೆ ನಿವೇದಿತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.